Hi friends, welcome back to my channel Be Happy. ಇವತ್ತು ನಾನು ತುಂಬಾ ಸಿಂಪಲ್ ಆಗಿರುವಂತಹ ಈ ಜ್ವರ ಎಲ್ಲ ಬಂದಾಗ ಬಾಯೆಲ್ಲ ಕೆಟ್ಟೋಗಿರುತ್ತೆ, ಬೇಳೆ ಸಾಂಬಾರು ತರಕಾರಿ ಸಾಂಬಾರೆಲ್ಲ ತಿನ್ನೋಕ್ಕಾಗಲ್ಲ, ಬಾಯಿ ರುಚಿನೇ ಸಿಗ್ತಾ ಇರಲ್ಲ ಅಂಥ ಟೈಮಲ್ಲಿ ದಿಢೀರಾಗಿ 3 to 5 ಮಿನಿಟ್ಸಲ್ಲಿ ಆರಾಮಾಗಿ ಮಾಡ್ಕೊಳ್ಳೋ ಅಂತಹ ಒಂದು ಸೂಪರ್ ಆಗಿರುವಂತಹ ಕೈಗೊಜ್ಜು ರೆಸಿಪಿ ಮಾಡ್ತಾ ಇದ್ದೀನಿ. ಸಕ್ಕದಾಗಿರುತ್ತೆ. ನೀವು ಮಾಡ್ತಾ ಇರೋವಾಗೇ ನಿಮಗೆ ಬಾಯಲ್ಲಿ ನೀರು ಬರೋಕ್ಕೆ ಶುರು ಆಗುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಉಪ್ಪು, ಖಾರ, ಹುಳಿ ಎಲ್ಲ ಸಮ್ಮಿಳಿತ ಆಗಿರುವಂತಹ ಈ ಸೂಪರ್ ಆಗಿರುವಂತಹ ಕೈಗೊಜ್ಜು ರೆಸಿಪಿ ಹೇಗೆ ಮಾಡಿದೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋವಂಥ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ದಿಢೀರಾಗಿ 2 ನಿಮಿಷದಲ್ಲಿ ಮಾಡೋ ಅಂತಹ ಈ ಕೈಗೊಜ್ಜು ಅಥವಾ ಸಾಂಬಾರಿಗೆ ನೋಡಿ, ಬದನೆಕಾಯಿಗಳು ಮಿಕ್ಕಿತ್ತು ಅಂತ ಹೇಳ್ಬಿಟ್ಟು ಬದನೆಕಾಯಿನೇ ತೊಗೊಂಡಿದ್ದೀನಿ. ಗುಂಡು ಬದನೆಕಾಯಿ ಇದ್ದರೆ ಅದರಲ್ಲೂ ಮಾಡ್ಬೋದು, ಇಲ್ಲಾಂದರೆ ಈ ಥರ ಉದ್ದ ಉದ್ದ ಇರೋವಂಥ ಬದನೆಕಾಯಲ್ಲೂ ಮಾಡಬಹುದು, ಆಲೂಗಡ್ಡೆಯಲ್ಲಿ ಮಾಡ್ಬೋದು, ಇಲ್ಲಾಂದರೆ ಟೊಮೆಟೊನು ಸ್ವಲ್ಪ ದೋರೆಗಾಯಿ ಅಂತಾರಲ್ವ ಕಾಯಿ ಥರ, ಅದಿದ್ದರೆ ಅದರಲ್ಲಿ ಕೂಡ ಮಾಡ್ಬೋದು. ವಿಧಾನ ಒಂದೇ, ಬಳಸೋಂಥ ತರಕಾರಿ ನೀವು ಯಾವುದಾದ್ರೂ ಬಳಸ್ಕೋಬಹುದು. ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಸ್ವಲ್ಪ ಬೆಂಕಿಯಲ್ಲಿ ಇಟ್ಕೊಂಡು, ಅಂದರೆ I mean stove ಮೇಲೆ ಇಟ್ಕೊಂಡು ಸುಟ್ಕೊಳ್ತೀನಿ. ಡೈರೆಕ್ಟಾಗಿ ಈ ಥರ ಫ್ಲೇಮ್ಗೇನೆ ಹಿಡಿದು ನೀಟಾಗಿ ಸುಟ್ಕೊಂಡ್ರೆ ಬೇಗ ಆಗುತ್ತೆ. ಎಣ್ಣೆ ಹಚ್ಚೋದ್ರಿಂದ ಸಿಪ್ಪೆ ನೀಟಾಗಿ ಬರುತ್ತೆ. ಏನು ತರಕಾರಿನೂ ಇಲ್ಲದೆ, ಬೇಳೆ ಏನು ಯೂಸ್ ಮಾಡದೆ, ಬೇಯಿಸದೆ, ದಿಢೀರಾಗಿ ಹಾಗೆ ಬಾಯಿಗೆ ರುಚಿಯಾಗೂ ಇರಬೇಕು ಅನ್ನೋ ಅಂಥ ಸಂದರ್ಭದಲ್ಲಿ ಈ ಥರ ಸಾಂಬಾರು ಅಥವಾ ಗೊಜ್ಜನ್ನ ನೀವು ಮಾಡ್ಕೋಬಹುದು. ನೀಟಾಗಿ ಎಲ್ಲ ಸುತ್ತನೂ ತಿರುಗಿಸ್ತಾ ಎಲ್ಲ ಕಡೆನೂ 3 ಬದನೆಕಾಯಿಗಳನ್ನ ಇದೇ ರೀತಿ ಸುಟ್ಕೊಳ್ತೀನಿ. ನೀಟಾಗಿ 3 ಬದನೆಕಾಯಿಗಳನ್ನೂ ಈ ಥರ ಚೆನ್ನಾಗಿ ಸುಟ್ಕೊಂಡಾದ್ಮೇಲೆ ಇದ್ರ ಮೇಲಿನ ಸಿಪ್ಪೆನ ನೋಡಿ ಈ ಥರ ತೆಗೆದ್ರೆ ಬಂದ್ಬಿಡುತ್ತೆ. ಈ ಥರ ನೀಟಾಗಿ ಮೇಲಿನ ಸಿಪ್ಪೆಗಳನ್ನ ತಕ್ಕೋಬೇಕು. ಸಿಪ್ಪೆ ಅದು ಬಾಯಿಗೆ ಬಾಯಿಗೆ ಸಿಗ್ತಾ ಇರುತ್ತೆ, ಹಾಗಾಗಿ ಅದನ್ನು ತೆಗೆದು ಒಳಗಡೆ ಇರೋವಂಥ ತಿರುಳು ಇದಿದ್ರೆ ಸಾಕು ನಮಗೆ ತಿರುಳು. ಸಿಪ್ಪೆ ಮತ್ತು ತೊಟ್ಟನ್ನೆಲ್ಲ ತೆಗೆದ್ಮೇಲೆ ಆ ಬೆಂದಿರೋ ಅಂತಹ ಬದನೆಕಾಯಿಗಳನ್ನ ಒಂದು ಯಾವ ಪಾತ್ರೆಯಲ್ಲಿ ನಾವು ಇವಾಗ ಗೊಜ್ಜು ಅಥವಾ ಸಾಂಬಾರು ಮಾಡ್ಕೊಳ್ತೀವೋ ಆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಕೈನಿಂದನೇ ಇದನ್ನು ಸ್ವಲ್ಪ ಚೆನ್ನಾಗಿ ಕಿವುಚ್ಕೋಬೇಕು. ಆಲ್ರೆಡಿ ಚೆನ್ನಾಗಿ ಸುಟ್ಟಿರೋದ್ರಿಂದ ಈಸಿಯಾಗಿ ಆಗುತ್ತೆ. ಒಂದು 80 to 90% ಅಲ್ಲಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಬಾಯಿಗೆ ಸಿಕ್ಕಿದ್ರೆ ಓಕೆ.
ಅದನ್ನು ಸ್ವಲ್ಪ ಚೆನ್ನಾಗಿ ಕಿವುಚ್ಕೊಂಡಿದ ನಂತರ ಅದಕ್ಕೀಗ ಒಂದು ಬಟ್ಲಷ್ಟು ಹುಣಸೆ ಹಣ್ಣಿನ ರಸ ಸೇರಿಸ್ತಾ ಇದ್ದೀನಿ. ಖಾರಕ್ಕೆ ಮತ್ತು ಎಕ್ಸ್ಟ್ರಾ ಫ್ಲೇವರ್ಗೋಸ್ಕರ ನೋಡಿ ಒಂದು 8 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ದಪ್ಪ ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದೆರಡನ್ನೂ ಸ್ವಲ್ಪ ಕುಟ್ಬಿಟ್ಟು ಇದಕ್ಕೆ ಸೇರಿಸ್ಕೊಳ್ತೀನಿ. ಮೆಣಸಿನ್ಕಾಯಿಗಳನ್ನ ಸುಟ್ಟುಬಿಟ್ಟು ಬೇಕಾದರೆ ಕೈಯಲ್ಲಿ ಕಿವುಚ್ಬೋದು ಬದನೆಕಾಯಿ ಜೊತೆಗೆ, ಬಟ್ ಆಮೇಲೆ ಕೈ ಉರಿತಾ ಇರುತ್ತೆ. ಹಾಗಾಗಿ ಈ ರೀತಿ ಸ್ವಲ್ಪ ಕುಟ್ಬಿಟ್ಟು ಆಮೇಲೆ ಸೇರಿಸ್ಕೋಬೋದು. ಒಂದು 90% ಅಷ್ಟು ಆಗುವಷ್ಟು ಇದನ್ನು ಸ್ವಲ್ಪ ನೀಟಾಗಿ ಜಜ್ಕೊಳ್ತೀನಿ. ಜಜ್ಜಿದಂತಹ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿಗಳನ್ನ ಸೇರಿಸ್ಕೊಳ್ತೀನಿ. ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರ್ಗೆ ಚೆನ್ನಾಗಿರಲಿ ಅಂತ ಸಣ್ಣ ಕಟ್ ಮಾಡಿರೋಂಥ ಒಂದು ಈರುಳ್ಳಿನ ಸೇರಿಸ್ಕೊಳ್ತೀನಿ. ಹಸಿದಾಗಿ ಹಾಗೆ ಸೇರಿಸ್ಕೋಬೇಕು. ಹಾಗೆಯೇ ಸ್ವಲ್ಪ ಚೆನ್ನಾಗಿ ತೊಳೆದಿರೋಂಥ ಸಣ್ಣ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು. ಈ ಕೈಗೊಜ್ಜು ಸ್ವಲ್ಪ ಹೆಚ್ಚಾಗಬೇಕಲ್ವ, ಅದು ಒದಗೋದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ತೀನಿ. ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೋದು. ಹಾಗಂತ ತುಂಬ ನೀರು ಆ್ಯಡ್ ಮಾಡಿದ್ರೆ ಉಪ್ಪು ಮತ್ತು ಖಾರ ಅಂಶ ಎಲ್ಲ ಕಡಿಮೆ ಆಗಿಬಿಡುತ್ತೆ. ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಈಗ ರುಚಿಗೆ ಅಗತ್ಯ ಇರೋಷ್ಟು ಉಪ್ಪನ್ನ ಸೇರಿಸೋಣ. ಎಲ್ಲನೂ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡ್ತಿದ್ದಾಗೆ ಬಾಯಲ್ಲಿ ಒಂಥರ ನೀರು ಬರ್ತಾ ಇದೆ. ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ. ಬದನೆಕಾಯಿ ಕೈಗೊಜ್ಜು ಈಗ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನಕ್ಕೆ ಈ ಬದನೆಕಾಯಿ ಕೈಗೊಜ್ಜು ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ನೀವು ಕೂಡ ಫಟಾಫಟ್ ಅಂತ ಈ ರೀತಿಯಾಗಿ ಕೈಗೊಜ್ಜು ಒಂದ್ಸಲಿ ಮಾಡ್ಕೊಳ್ಳಿ. ರುಚಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ. ಬಾಯ್.